ಎಲ್ಲೆಲ್ಲ ಯಾರ್ಯಾರಿಗೋ ಪನ್ನಿಂಗ ಮೋದಿಜಿ வரணும், நீங்க மல்லேஷ் பாபா கலக்கணும், மோகன் கிருஷ்ணா ನೆಕ್ಸ್ಟ್ ನಮ್ಮ ಫೀಲ್ಡ್ಗೆ ಆச்சಾ?
ಖಂಡಿತವಾಗಿ hundred percent Mallesh Babu guarantee support from Bangarpet side.
okay, ಓ ಸರಿ ರವಿ, ಸರಿ ರವಿ.
ಹೌದು.
ಆದ ಕಾರಣದಿಂದ ನಾನು ತಮ್ಮಲ್ಲಿ ಕೈ ಜೋಡಿಸಿ ಇವತ್ತು ನಮ್ಮ ಎಂ ಜಿ ಮಾರ್ಕೆಟ್ ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರಾಗಲಿ, ಖಜಾಂಚಿ ಆಗಲಿ, ಸೆಕ್ರೆಟರಿಗಳಾಗಲಿ ಎಲ್ಲರನ್ನೂ ಕೈ ಮುಗಿದು ಕೇಳ್ಕೊಳ್ಳೋದೇನೆಂದ್ರೆ, ಮುಂದಿನ ದಿನಗಳಲ್ಲಿ ಶಾಶ್ವತವಾಗಿ ಉಳ್ಕೊಂಡು ನಿಮ್ಮ ಕುಟುಂಬ ಸಮೇತ ಮಕ್ಕಳು ಮರಿ ವಂಶ ಪಾರಂಪರ್ಯಾಗಿ ಇಲ್ಲೇ ಮುಂದುವರಿಸ್ಕೊಂಡು ಅಂಗಡಿಗಳು ನಡೆಸಬೇಕಾದ್ರೆ ನಮಗೆ ಎನ್ ಡಿ ಎ ಕೂಟದ ಏನಿದೆ ಇವತ್ತು ಮಲ್ಲೇಶ್ ಬಾಬಣ್ಣನವರಿಗೆ ನೀವು ಎಲ್ಲರೂ ಮಾರ್ಕೆಟ್ನ ಎಲ್ಲ ಸಂಘ ಸಂಸ್ಥೆಗಳ ಮಾರ್ಕೆಟ್ ಎಲ್ಲರೂ ಸೇರಿ ಅವ್ರಿಗೆ ಮತವನ್ನು ಚಲಾವಣೆ ಮಾಡಬೇಕು ಅಂತ ತಮ್ಮಲ್ಲಿ ಮೊದಲು ಮನವಿ ಕೇಳ್ಕೊಳ್ತೀನಿ. ದಯವಿಟ್ಟು ನೀವೆಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡಿ ಕೆಲಸ ಮಾಡಿ ಎನ್ ಡಿ ಎ ಅಭ್ಯರ್ಥಿ ಮಲ್ಲೇಶ್ ಬಾಬುನ ಗೆಲ್ಲಿಸಿ. ಇವತ್ತು ಮೋಹನ್ ಕೃಷ್ಣ ಅಣ್ಣವ್ರು ನಮ್ಮ ಜೊತೆಗಿದ್ದಾರೆ. ಅವ್ರ ಮೂಲಕ ನಮ್ಗೆ ಏನೇನು ಬೇಕೋ ಮಾರ್ಕೆಟ್ಗಳು ಎಲ್ಲ ವ್ಯವಸ್ಥೆಯನ್ನು ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಅಧ್ಯಕ್ಷರುಗಳೇ, ಉಪಾಧ್ಯಕ್ಷರುಗಳೇ ಮತ್ತು ಎಂ ಜಿ ಮಾರ್ಕೆಟ್ನ ಪದಾಧಿಕಾರಿಗಳೇ, ಇವತ್ತು ನಿಜವಾಗ್ಲೂ ನಮ್ಮ ದೇವೇಂದ್ರ ಸರ್ ಹೇಳೋದ್ರಲ್ಲಿ ಅರ್ಥ ಐತೆ. ದೇವೇಂದ್ರ ಸರ್ சொல்றது ஒரு ಅರ್ಥ இருக்கு. இது அஞ்சு வருஷத்தையோ இல்லை பத்து வருஷத்தையோ ஒரு ப்ராப்ளம் இல்லை. இல்லை இல்லை சார், இது வந்துட்டு இருபத்தேழு வருஷ ஒரு எம்பி இருந்தாரு, நம்ம ஆளு அஞ்சு வருஷம் இருந்தாரு. இதுக்கு முன்னாலே நிறைய தொழிலாளிங்க எம்எல்ஏ வந்தாரு. ரூபாக்கா கூட பத்து வருஷத்துலேருந்து அஞ்சு வருஷம் ஆயிடுச்சு, இது ஆறாவது வருஷம் ரூபாக்கா கூட எம்எல்ஏ ஆயிடுச்சு. உண்மையான சொல்லோன்னா ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಮಾರ್ಕೆಟ್ ವಿಷಯನ ರಾಜಕೀಯಕ್ಕೆ ಬಳಸ್ಕೊಳ್ದಿರ ನಿಜವಾಗ್ಲೂ ನಾನು ಮಾರ್ಕೆಟ್ನ ಕುಟುಂಬದ ಜೊತೆ ನಿಲ್ತೀನಿ ಅಂತ ಯಾರ ರಾಜಕಾರಣಿನೂ ಹದಿನೈದು ಇಪ್ಪತ್ತು ವರ್ಷದಿಂದ ಆಯ್ತೆ. K G F D notification ಆಗಕ್ ಮುಂಚೆ ಇಂದನೂ ಈ ಸಮಸ್ಯೆಗಳಾಯ್ತೆ. K G F D notification ಆದ್ಮೇಲೆ ಈ ಸಮಸ್ಯೆಗಳನ್ನ ಹಲವಾರು ಬಾರಿ ತಾವು ಎಂ ಪಿ ಅವ್ರ ಹತ್ರ ಇರ್ಬೋದು, ಶಾಸಕರ ಹತ್ರ ಇರ್ಬೋದು, ತಾವೆಲ್ಲ ಚರ್ಚೆ ಮಾಡಿದಿರ. ಆದ್ರೆ ದೇವರಾಜ್ ಸರ್ ಹೇಳ್ತಾರಂತೆ ಇವ್ರಿಗೂ ಸೊಲ್ಯೂಷನ್ ಬಂದಿಲ್ಲ ಅಂತ ಹೇಳ್ತಾರೆ. ನಾನೊಬ್ಬ ಮಣ್ಣಿನ ಮಗನಾಗಿ ಕೆ ಜಿ ಎಫ್ ಅಲ್ಲಿ ಇಟ್ಟಿರೋಂಥ ಒಬ್ಬ ಮಣ್ಣಿನ ಮಗನಾಗಿ ನಾನು ಸುಳ್ಳು ಹೇಳಿ ಓಡೋ ಓಡೋಗೋದ್ರೆ ಅದು ನನಗೂನು ಅವ್ರು ಬಂದಂತ ಹಣೆಪಟ್ಟೆನ ನನಗೂ ಬರುತ್ತೆ. ನನ್ನ ದೇವೇಂದ್ರ ಸರ್ ಅವರು ಒಂದ್ಸಲ ಪ್ರಾಮಾಣಿಕವಾಗಿ ನಮಗೆ ಸಹಾಯ ಮಾಡಬೇಕು ಅನ್ನೋದಕ್ಕಿಂತ ಮಾರ್ಕೆಟ್ ಅವರ ಕ್ಷೇಮಾಭಿವೃದ್ಧಿಯಲ್ಲಿ ತಾವು ಪಾಲ್ಗೊಳ್ಬೇಕು ಅಂದಾಗ ನನ್ನ ಒಂದು ಪರ್ಸನಲ್ ಇಂಟ್ರೆಸ್ಟ್ ಅಲ್ಲಿ ನನ್ನ ಕೈಯಲ್ಲಿ ಏನಾಗಬೇಕು ಅದನ್ನ ಪ್ರಯತ್ನ ಪಟ್ಟೆ ನಾನು. ಇಲ್ಲಿರೋರ್ಗೆಲ್ಲ ಯಾರಿಗೂ ಸಮಾಜನೂ ಗೊತ್ತೋ ಗೊತ್ತೋ ಗೊತ್ತಿಲ್ಲ, ಬರೋದಕ್ಕೆ ಬಸ್ಸನ್ನ ಮಾಡಿದ್ವಿ. ಗೊತ್ತು ತಮ್ಗೆಲ್ಲ, ರೈತರ ಮಕ್ಳ ಹತ್ರ ಏನು ಇಲ್ಲ, ಅಧಿಕಾರ ಇಲ್ಲ. ಪಾಪ ನಮ್ ದೇವರಾಜ್ ಸರ್ಗೆ ಯಾರು ಏನ್ ಹೇಳಿದ್ರೆ ಗೊತ್ತಿಲ್ಲ, ಅವತ್ತು ಆ ಸಭೆಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಅದಾಯ್ತು. ನಂತರ ಹಲವಾರು ಬೆಳೆ ಬೆಳವಣಿಗೆಗಳಾಯ್ತು, ಏನಾಯ್ತು ಎತ್ತಾಯ್ತು ಅಂತ ತಮ್ಮೆಲ್ಲರಿಗೂ ಗೊತ್ತು. ನಾನು ನಿಮ್ಮಲ್ಲಿ ಕೈ ಎತ್ತಿ ಬೇಡ್ಕೊಳ್ತಾ ಇದ್ದೀನಿ, ಇದು ಒಂದು ಕ್ಷಣದಲ್ಲಿ ಒಬ್ಬ ಎಂ ಪಿ ಅಥವಾ ಒಬ್ಬರು ಶಾಸಕರು ಮಾಡುವಂತ ಕೆಲಸನೇ ಆಗಿತ್ತು ಅಂತಂತ ಪಕ್ಷದಲ್ಲಿ ಶಾಸಕರಿರುವಂತವ್ರು ಇವಾಗ ನಮ್ಮ ಪಕ್ಷದವ್ರಲ್ಲ, ಸರ್ಕಾರ ಇರೋದು ನಮ್ಮ ಪಕ್ಷದಲ್ಲ. ಎಸ್, ನೀವು ಕೇಳಿದಂತ ಕ್ವಶನ್ಗೆ ಇವತ್ತು ಮಲ್ಲೇಶ್ ಬಾಬು ಅವ್ರು ಗೆದ್ದು ಅಥವಾ ಮಲ್ಲೇಶ್ ಬಾಬು ಅವ್ರ ಕ್ಯಾಂಡಿಡೇಟ್ ಬಂದು ನಮ್ಗೆ ಭರವಸೆ ಕೊಡ್ತಾರೆ ಅಂತಂದ್ರೆ, ನಿಮಗೆ ಸಂವಿಧಾನದ ಅಡಿಯಲ್ಲಿ ಕಾನೂನ ಚೌಕಟ್ಟಿನಲ್ಲಿ ದೇವೇಂದ್ರ ಸರ್ ಅರ್ಥ ಆಯ್ತಾ ಸರ್, ಲೀಗಲಿ ಅಥವಾ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಇಂಡಿಯಾ ಗೌರ್ಮೆಂಟ್ ಕಡೆಯಿಂದ ನಮ್ಮ ಎಂ ಪಿ ಅವ್ರು ಮಾತಾಡಿದ್ರೆ ಆಗತ್ತೆ ಅಂದ್ರೆ ನೀವು ಮಲ್ಲೇಶ್ ಬಾಬು ಅವ್ರನ್ನ ಕೇಳಬೇಡಿ. ಮಲ್ಲೇಶ್ ಬಾಬು ಅವರು ಕೋಲಾರದವರೇ, ಕೋಲಾರದಲ್ಲಿ ದೂರ ಇದ್ದಾರೆ. ನನ್ನ ಹತ್ರ ಬನ್ನಿ, ನಾನು ಮಲ್ಲೇಶ್ ಬಾಬು ಅವ್ರ ಹತ್ರ ಕುತ್ಕೊಂಡು ನಮ್ಮ ಕೈಯಲ್ಲಿ ಆಗಿರುವಂತ ಪ್ರಯತ್ನ ಪಟ್ಟು ನಿಮ್ಮ ಮುಂದೆ ಟ್ರಾನ್ಸ್ಪರೆಂಟ್ ಆಗಿ ಕೂತು ಮಾತಾಡುವಂತ ಒಂದು ಜವಾಬ್ದಾರಿನ ನಾನು ತಗೊಳ್ತೀನಿ ಅಂತ ಹೇಳಿ. ಮತ್ತೆ ನೀವು ಕೇಳ್ಬೋದು ಮತ್ತೊಂದು ನಮ್ಮ ಪದಾಧಿಕಾರಿಗಳು ಜವಾಬ್ದಾರಿ ತಗೊಳ್ತಾ ಇದ್ರೆ ಯಾರು ನೆರವೇರಿಸ್ತಾರೆ ಅಂತ. ನನ್ನ ಕೈಯಲ್ಲಿತ್ತು ಅಥವಾ ನಮ್ಮ ಶಾ ನಮ್ಮ ಸಂಸದರು ಗೆಲ್ಲುವ ಮುಂಬರುವ ವಿಧಾನ ಸಾರಿ ಲೋಕಸಭೆಯಲ್ಲಿ ಗೆಲ್ಲುವಂತ ಸಂಸದರು ಅವ್ರ ಕೈಯಲ್ಲಿ ಆಗತ್ತೆ ಅಂತ ನೀವು ಹೇಳಿದ್ರೆ ಹಗಲು ರಾತ್ರಿ ನಾನು ಅವ್ರ ಜೊತೆಯಲ್ಲಿ ಇದ್ದು, ಡೇ ಅಂಡ್ ನೈಟ್ ನಾನು ಅವ್ರ ಜೊತೆಯಲ್ಲಿ ಇದ್ದು, ನೀವೆಲ್ಲಾದ್ರೂ ಹೋಗ್ಬೇಕು ಬರಬೇಕು ಅಂತ ನಾನು ನಿಮ್ ಜೊತೆಯಲ್ಲಿ ಬಂದು ಕೈ ಜೋಡಿಸಿ ಈ ಸಮಸ್ಯೆನ ಬಗೆಹರಿಸೋದಕ್ಕೆ ನೂರಕ್ಕೆ ನೂರು ಪಟ್ಟು ನಾನು ಶ್ರಮ ವಹಿಸ್ತೀನಿ ಅಂತ ದೇವರ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ನಾನಾಗಿ ನಾನು ಸಾಲ್ವ್ ಮಾಡ್ತೀನಿ ಅಂತಂದ್ರೆ ನಮ್ಗೆ ಆ ಅಧಿಕಾರನೂ ಇಲ್ಲ, ಆ ಒಂದು ಭರವಸೆನೂ ನನ್ನಲ್ಲಿಲ್ಲ. ಕಾನೂನು ಚೌಕಟ್ಟಲ್ಲಿ ಹೋರಾಡೋಣ, ಯಾವ ರೀತಿ ಸಹಾಯ ಬೇಕೋ ಆ ರೀತಿ ಸಹಾಯ ಮಾಡ್ಲಿಕ್ಕೆ ಮಲ್ಲೇಶ್ ಬಾಬು ಅವರಾಗಿರ್ಬೋದು, ನಮ್ ಕಡೆಯಿಂದ ಇರ್ಬೋದು. ಈಗ ನಮ್ದೆಲ್ಲರಿಗಿಂತ ದೊಡ್ಡ ಶಕ್ತಿ ಮಲ್ಲೇಶ್ ಬಾಬು ಅಣ್ಣವರೇ ಇರೋದು. ಮಲ್ಲೇಶ್ ಬಾಬು ಅವ್ರ ಕೈ ಬಲಪಡಿಸೋಣ, ನರೇಂದ್ರ ಮೋದಿಜಿ ಅವರ ಕೈ ಬಲಪಡಿಸೋಣ. ಖಂಡಿತವಾಗ್ಲೂ ಇಷ್ಟೊಂದು ಜನರ ಒಂದು ಕಷ್ಟ ನನಗೆ ನನ್ಗೆ ಅರ್ಥ ಆಗದಂಗೆ ದೇವ್ರಿಗೆ ಮುಟ್ಟತ್ತೆ. ಆ ದೇವರ ಒಂದು ನಿಮ್ಮ ಕಷ್ಟ ನೋಡಿ ಖಂಡಿತವಾಗ್ಲೂ ಒಂದಲ್ಲ ಒಂದ್ ದಿವಸ ವರ ಕೊಡ್ತಾನೆ. ಆ ವರ ಕೊಡೋದು ಯಾರ ಮುಖಾಂತರ ಅಂದ್ರೆ ಮಲ್ಲೇಶ್ ಬಾಬು ನನ್ನ ಒಂದು ಮುಖಾಂತರ ನಾನು ವರ ಕೊಡ್ತೇನೆ ಅಂತ ಹೇಳಿ ತಾವೆಲ್ಲರೂ ಮಲ್ಲೇಶ್ ಬಾಬಣ್ಣಗೆ ಆಶೀರ್ವಾದ ಮಾಡ್ತೀರಾ. ಮಾರ್ಕೆಟ್ ಎಂ ಜಿ ಮಾರ್ಕೆಟ್ ಜನತೆ ನರೇಂದ್ರ ಮೋದಿಜಿಯವರ ಕೈ ಬಲಪಡಿಸ್ತೀರಾ. ಎಂ ಜಿ ಮಾರ್ಕೆಟ್ ಇರುವಂತ ಕ್ಷೇಮಾಭಿವೃದ್ಧಿ ಸಂಘದಲ್ಲಿರುವಂತ ಪದಾಧಿಕಾರಿಗಳು ಎನ್ ಡಿ ಎ ಪಕ್ಷಕ್ಕೆ ಬೆಂಬಲ ಕೊಡ್ತೀರಾ ಅಂತ. ಅದೇ ರೀತಿ ಮುಖ್ಯವಾಗಿ ಭಾರತವನ್ನ ರಕ್ಷಿಸೋ ಕೆಲಸದಲ್ಲಿ ಭಾರತವನ್ನ ಬೇರೊಬ್ಬ ರಾಜ್ಯ ಬೇರೊಬ್ಬ ರಾಷ್ಟ್ರಗಳು ನಮ್ಮನ್ನ ದಾಳಿ ಮಾಡುವಂಥದ್ದಿರ್ಬೋದು, ಮತ್ತೊಂದು ಮಾಡುವಂತ ಅಂತ ಒಂದು ವಿಷಯಕ್ಕೆ ತಾವೆಲ್ಲ ಕೈ ಜೋಡಿಸಿ ನರೇಂದ್ರ ಮೋದಿಜಿಯವರು ಬಲಪಡಿಸಿ ಭಾರತವನ್ನ ರಕ್ಷಿಸುತ್ತೀರಾ.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎಎಲ್ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.